ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಚಕ್ರಾಂಕಿತಾಂಗಂ ಗೋಪ್ಯಾದಿ ಮೋದದಾಂಗಂ ಮಜಾದಿಭಿಃ ಸೇವಿತಾಂಗಮಹಂ ವಂದೇ ಶ್ಯಾಮಾಂಗಂ ರೂಪಪೀಠಕಂ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನುಕನ್ಯಾ ಪ್ರವಾಹವತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೂಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಕೃಷ್ಣಾವತಾರ ಆದ ಸನ್ನಿವೇಶ ಉದ್ದೇಶಗಳನ್ನು ಈಗಾಗಲೇ ಗಮನಿಸಿದ್ದಾಗಿದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಸ್ವಾಮಿಗಳು ಬರ್ತಾರೆ, ಅವ್ರಿಗೆ ಅವರು
ಹ್ಮ್
ಬಂದ ತಕ್ಷಣ ಒಂದು ಐದು ನಿಮಿಷ ಸ್ವಾಮಿಗಳು ಐದು ನಿಮಿಷ ಐದು ನಿಮಿಷ
ಸ್ವಾಮಿ ಪ್ರವಚನ ಬೇಕಾ?
ಅಗ್ರ ಭಾಷಣ ಮಾಡ್ತಾರೆ. ಪ್ರವಚನ ಅಂತಲ್ಲ, ಅಗ್ರ ಭಾಷಣ. ಅಂದ್ರೆ ಅವರು
ಇಲ್ಲ, ಬಲ ಮಾಡಕತ್ಯಾರ ಅವರು
ಅಲ್ಲ, ಯಾರು
ಕಾಣೆ ಸ್ವಾಮಿ
ಕಾಣೆ ಸ್ವಾಮಿ
ಅವ್ರು ಬರ್ತಾರಂತ.
ಅದೇ ಅವರಿಗೆ ವಿದ್ಯಾಪೀಠದಲ್ಲಿ ಏನು ಇದಾಗಿಲ್ಲ ಅಂತೇಳಿ ಒಂದು ಒಂದು ಅದಕ್ಕೆ ಅವರಿಗೆ
ಹ್ಮ್ ಮತ್ತೆ ಇದು ಮಂತ್ರಾಕ್ಷರಿ ಮಂಗಳಾರತಿ ಸಮಸ್ಯೆ ಆಗೋದಿಲ್ವಾ?
ಅಲ್ಲ, ಸ್ವಾಮಿ ಬಂದ ತಕ್ಷಣ ಒಂದು ಐದು ನಿಮಿಷ ಮುಗಿಸಿ ಮಂಗಳಾರತಿ ಮಾಡಿ.
ಅಲ್ಲ, ಆವಾಗ ಮಂಗಳಾರತಿ ಮಾಡಿ ನಂದಾಶ್ಕೊಳ್ಲಿಕ್ಕೆ ಕಷ್ಟ ಅಲ್ವಾ, ಸಮಸ್ಯೆ ಆಗುತ್ತೆ. ಅದಕ್ಕೆ ಸ್ವಾಮಿಗಳದ್ದು ಬೇಕಾರೆ ಮುಗಿದ ಮೇಲೆ ಮತ್ತೆ ಅವ್ರು ಹೋಗ್ತಿದ್ದಾರ ತಕ್ಷಣ ಮುಂದೆ ಐದು ನಿಮಿಷ ಮುಂದುವರ್ಸ್ಬೇಕಾದ್ರೆ ಹಾಗೆ ಮಾಡ್ಬೋದು.
ನಾರಾಯಣ ಸರ್ ಹತ್ರ ಹೇಳಿದ್ದಾರೆ.
ಹ್ಞೂ ಹ್ಞೂ ಯಾಕಂದ್ರೆ ಇದು ಸ್ವಲ್ಪ ಕನ್ಫ್ಯೂಷನ್ ಆ ಹೊತ್ತಿನಲ್ಲಿ ಸಮಸ್ಯೆ, ಅವರಿಗೆ ಅಗೌರವನೂ ಆಗಬಾರ್ದು ಆ ರೀತಿ. ಅದಕ್ಕೆ ಹಾಂ ಹಾಂ ಇಲ್ಲ, ಅದಕ್ಕೆ ಅವ್ರು ಪ್ರವಚನ ಅವ್ರು ಆಶೀರ್ವಚನ ಮಾಡ್ತಿದ್ರು ಅಂದರೆ ಮಾಡಲಿ, ಅವ್ರು ಮಾಡಿ ಹೋಗ್ತಿದ್ರು ಅಂತಂದರೆ ಆಮೇಲೆ ಮುಂದುವರ್ಸಿ ಬರ್ತವೆ ಐದು ನಿಮಿಷ. ಹಾಗೆ ಆ ಮುಂದುವರ್ಸಿ ಮುಗ್ ಏನು ಸಮಸ್ಯೆ ಇಲ್ಲ. ಒಂಬತ್ತು ಗಂಟೆ ಹೇಳಿದ್ರು ಇರುತ್ತೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾ ಆತ್ಮಾನಂ ಸೃಜಾಮ್ಯಹಂ ಅನ್ನುವ ಸಂಗತಿಯನ್ನ ಗಮನಿಸಿದ್ದಾಗಿದೆ. ಸಾತ್ವಿಕರಿಗೆ, ಧಾರ್ಮಿಕರಿಗೆ, ಧರ್ಮಕ್ಕೆ ಒದ್ದಾಟ, ಸಂಕಟ ಪ್ರಾಪ್ತವಾದಾಗ ಭಗವಂತ ಅವತಾರವನ್ನು ಮಾಡಿ ಅಂತಹ ದುಷ್ಟರನ್ನ, ಧರ್ಮದ್ರೋಹಿಗಳನ್ನ, ದೇಶದ್ರೋಹಿಗಳನ್ನ ಸಂಹಾರ ಮಾಡಿ ಧರ್ಮ ಸಂಸ್ಥಾಪನೆ ಮಾಡ್ತೇನೆ ಅಂತ ಏನು ಸಂಕಲ್ಪ ಮಾಡಿದ್ದಾನೆ ಭಗವಂತ. ಅದನ್ನು ನಡೆಸಿಕೊಟ್ಟಿದ್ದಾನೆ ಕೃಷ್ಣಾವತಾರ ಕಾಲದಲ್ಲಿ. ಕೃಷ್ಣಾವತಾರ ಕಾಲದಲ್ಲಿ ನಾವು ನಿನ್ನೆ ಗಮನಿಸಿದಂತೆ ಆ ಕೃಷ್ಣನ ಚಾಣಾಕ್ಷತನದಿಂದ ಅವನು ರಾಜಕಾರಣಿಯೂ ಹೌದು, ಮುತ್ಸದ್ದಿಯೂ ಹೌದು, ಸರ್ವಜ್ಞನೂ ಹೌದು, ದೇವೋತ್ತಮನೂ ಹೌದು. ಎಲ್ಲ ಯಾವ ಪಾತ್ರ ತೆಗೆದುಕೊಂಡ್ರು ಅದು ಕೃಷ್ಣನ ಹೊಂದೋದಿಲ್ಲ ಅಂತ ಹೇಳೋ ಹಾಗೇನೇ ಇಲ್ಲ. ಶ್ರೀಮದ್ ಆಚಾರ್ಯರು ಹೇಳುವಂತೆ ಕಂಟಕಂ ಕಂಟಕೇನೈವ, ಮುಳ್ಳನ್ನು ಮುಳ್ಳಿನಲ್ಲೇ ತೆಗಿಬೇಕು. ಇದು ಒಂದು ರಾಜನೀತಿನೇ. ಅನ್ಯಾಯ ಮಾಡಿಕೊಡ್ತಕ್ಕಂಥವ್ರನ್ನ ಸುಮ್ಮನೆ ನಮ್ಮ ಪಾಡ ನಾವಿರೋಣ, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಅಂತಂದ್ರೆ ಇವನು ಮತ್ತಷ್ಟು ಅನ್ಯಾಯಕ್ಕೆ ತುತ್ತಾಗ್ತಾನೆ ವಿನಃ ಧರ್ಮ ಸ್ಥಾಪನೆ ಆಗೋದಿಲ್ಲ. ಅದನ್ನು ಕೂಡ ಕೃಷ್ಣ ತಿಳಿಸಿಕೊಟ್ಟ. ಹಾಗಾಗಿ ಬಲಿಷ್ಠರಾಗಿರ್ತಕ್ಕಂಥವರಿಗೆ ಧರ್ಮ ಪ್ರಜ್ಞೆ ಇಲ್ಲ, ಧರ್ಮ ಪ್ರಜ್ಞೆ ಇರ್ತಕ್ಕಂಥವರಿಗೆ ಬಲ ಇಲ್ಲ. ತಾವು ನೀಡಬೇಕಾದ ಸಂದೇಶನೋ, ಅನುಸರಿಸಬೇಕಾದ ಮಾರ್ಗನೋ, ಗಟ್ಟಿ ಉಳಿಸಬೇಕಾದ ರೀತಿಯೋ ಯಾವುದಕ್ಕೆ ಬಲ ಇಲ್ಲ. ಅದಕ್ಕೆಲ್ಲ ಬಲವೂ ಬೇಕು. ಧರ್ಮ ಬಲ, ದೈವ ಬಲ, ರಾಜಕೀಯ ಬಲ, ಎಲ್ಲ ಬಲ ಇದ್ದಾಗ ಆ ಧರ್ಮ ಸಂಸ್ಥಾಪನೆ ಸಾಧ್ಯವಾಗತಕ್ಕಂಥದ್ದು ಅನ್ನುವುದು ಕೃಷ್ಣನ ಆ ಸರ್ವೋತ್ತಮತ್ವ ಪ್ರಜ್ಞೆ ಒಂದು ಭಾಗ. ಅವನ ಎಲ್ಲ ರೀತಿಯ ತಂತ್ರಗಾರಿಕೆ ಅದನ್ನು ಮತ್ತೊಂದು ರೀತಿಯ ನಾವು ಚಿಂತನೆಯನ್ನ ಮಾಡ್ತಕ್ಕಂಥದ್ದು. ಪಾಂಚಾಲಿ ಸ್ವಯಂವರದಲ್ಲಿ ಕೃಷ್ಣ ಪಾಂಡವರ ಭೇಟಿಯಾಗತಕ್ಕಂತಹ ಮೊದಲನೆಯ ಪ್ರಸಂಗ. ಪಾಂಚಾಲಿ ಸ್ವಯಂವರದ ಕಥೆ ನಮಗೆಲ್ಲ ಗೊತ್ತಿದೆ. ಅಲ್ಲಿ ಮತ್ಸ್ಯಯಂತ್ರವನ್ನ ಕೃಷ್ಣ ಇಡಿಸಿದ್ದ. ಆ ಮತ್ಸ್ಯಯಂತ್ರ ಭೇದನೆ ಪಾಂಡವರಿಂದ ತತ್ರಾಪಿ ಅರ್ಜುನನಿಂದ ಮಾತ್ರ ಆಗತಕ್ಕಂಥದ್ದು. ಇದಕ್ಕೆ ಯಾರೂ ಸಮರ್ಥರಲ್ಲ, ಕೃಷ್ಣನಿಗೆ ಗೊತ್ತದು. ಅದಕ್ಕಾಗಿ ಅಂತಹ ಅಶಕ್ಯವಾಗಿರ್ತಕ್ಕಂಥ ಇತರರಿಗೆ ಅರ್ಜುನನಿಂದ ಮಾತ್ರ ಸಾಧ್ಯವಾಗಬೇಕು. ಅದರ ಜೊತೆಗೆ ಆ ಪಾಂಡವರಿಗೆ ರಾಜಕೀಯ ರಾಜ್ಯದ ರಾಜರ ಬೆಂಬಲವನ್ನು ಕೊಡತಕ್ಕಂಥ ಕಾರ್ಯವನ್ನ ಭಗವಂತ ಮಾಡಿದ್ದಾನೆ. ಆ ಮತ್ಸ್ಯ ಯಂತ್ರ ಭೇದನೆಯ ಮೂಲಕ ದ್ರೌಪದಿಯ ಸ್ವಯಂವರವನ್ನು ಏರ್ಪಡಿಸಿ ದ್ರೌಪದಿ ಸ್ವೀಕಾರ, ಪಾಂಚಾಲ ರಾಜ ದ್ರುಪದ ರಾಜನ ಸಂಬಂಧ, ಆ ರಾಜ್ಯ ಮತ್ತು ರಾಜನ ರಾಜಕೀಯದ ಸಂಬಂಧ, ಬಲ ಬೆಂಬಲಗಳನ್ನು ಭಗವಂತ ಕೊಟ್ಟಿದ್ದಾನೆ. ಇದರ ಜೊತೆಗೆ ಆ ಸ್ವಯಂವರಕ್ಕೆ ಬಂದಿರತಕ್ಕಂತಹ ದುರ್ಯೋಧನಾದಿಗಳ ಬಲ ಏನೂ ಅಲ್ಲ ಪಾಂಡವರ ಮುಂದೆ, ಅರ್ಜುನನ ಮುಂದೆ. ಇದನ್ನು ಭಗವಂತನಿಗೆ ಸಮಾಜಕ್ಕೆ ತಿಳಿಸ್ಕೊಡ್ಬೇಕಾಗಿದೆ. ಅದಕ್ಕಾಗಿ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಯನ್ನು ಹೊಡೆಯತಕ್ಕಂತಹ ಪ್ರಯತ್ನವನ್ನು ಭಗವಂತ ಮಾಡಿದ್ದಾನೆ. ಆ ಸ್ವಯಂವರದಲ್ಲಿ ಮತ್ಸ್ಯಯಂತ್ರ ಭೇದನೆಯ ಪಣವನ್ನ ಇಡಿಸಿದವನು ಕೃಷ್ಣ. ಅದನ್ನು ಅರ್ಜುನನಿಗೆ ಮಾತ್ರ ಭೇದನೆ ಮಾಡ್ಲಿಕ್ಕೆ ಬರಬೇಕು, ಉಳಿದವರು ಸಾಧ್ಯವಾಗೋದೇ ಇಲ್ಲ. ದುರ್ಯೋಧನ ಬಂದರು, ಅವರು ಅವಮಾನಿತರಾಗಿ ಹೊರಟೆ ಹೋದರು, ಆಗೋದಿಲ್ಲ ಕೈಯಿಂದ ಕೆಲಸ ಅನ್ನೋ ರೀತಿಯಿಂದ. ಅದು ಸಮಾಜಕ್ಕೆ ಗೊತ್ತಾಗಬೇಕದು. ಅವರು ಅಶಕ್ತರು, ಪಾಂಡವರ ಮುಂದೆ ಅಸಮರ್ಥರು. ಈಗೇನೋ ರಾಜಕೀಯ ಬೆಂಬಲನೋ, ಜನ ಬೆಂಬಲನೋ, ಧನ ಬೆಂಬಲನೋ ಏನೋ ಒಂದಷ್ಟು ಇಟ್ಕೊಂಡು ಉರಿದಾಡ್ತಾ ಇದ್ದಾರೆ, ಮೆರೆದಾಡ್ತಾ ಇದ್ದಾರೆ. ಇದು ಕೊನೆಯವರೆಗೆ ಉಳಿಯತಕ್ಕದ್ದಲ್ಲ ಅನ್ನೋ ಸಂದೇಶವನ್ನು ಕೂಡ ಅಲ್ಲಿ ಕೊಟ್ಟಿದ್ದಾನೆ. ಜೊತೆಗೆ ತಾನು ಪಾಂಚಾಲಿ ಸ್ವಯಂವರಕ್ಕೆ ಬರುವಾಗ ಕೃಷ್ಣ ಸೈನ್ಯ ಸಮೇತನಾಗಿ ಬಂದಿದ್ದ.